ಜೀವನದಲ್ಲಿ ನಾನು ಬೆಳಿಬೇಕು, ಸಾಧನೆ ಮಾಡಬೇಕು, ಹಣ, ಕೀರ್ತಿ, ಹೆಸರು ಮಾಡಬೇಕು ಅಂತ ನೂರಾರು ಕನಸುಗಳನ್ನ ನೀವು ಹೊತ್ಕೊಂಡೇ ಇರ್ತೀರಿ. ಬಟ್ ಅದ್ಯಾವುದೋ ಕಾರಣಕ್ಕಾಗಿ ನಿಮ್ಮ ಪ್ರಯತ್ನ ಇನ್ನೂ ಅರ್ಧ ದಾರಿಯಲ್ಲೇ ನಿಂತು ಬಿಟ್ಟಿದೆ. ನೀವು ಕಂಡಂತ ಕನಸು ಇನ್ನೂ ಕನಸಾಗೆ ಉಳಿದಿದೆ. ಆದ್ರೆ ಈ ಒಂದು ಆಡಿಯೋ ಅಥವಾ ವಿಡಿಯೋ ನಿಮ್ಮ ಮನಸ್ಸನ್ನ ಮತ್ತೆ ಬಡಿದೆಬ್ಬಿಸುತ್ತೆ ಅನ್ನೋದರಲ್ಲಿ ಎರಡು ಮಾತಿಲ್ಲ.
ಕನಸುಗಾರನ ಒಂದು ಕನಸು ಕೇಳಮ್ಮ.
ಸ್ನೇಹಿತರೆ, ಮನಸ್ಸು ಕೊಟ್ಟು ಇದನ್ನ ಸಂಪೂರ್ಣವಾಗಿ ಕೇಳಿ ಇವತ್ತಿನಿಂದ ನಿಮ್ಮ ದುಡಿಮೆನಲ್ಲಿ ನೀವು ತೊಡಗಿಸ್ಕೊಳ್ತೀರಿ ಅನ್ನೋದಕ್ಕೆ ನಾನು ಗ್ಯಾರಂಟಿ ಕೊಡ್ತೀನಿ.
ಕನಸು
ಉಸೇನ್ ಬೋಲ್ಟ್ ಗೊತ್ತಲ್ಲ, 9 ಸೆಕೆಂಡ್ನಲ್ಲಿ 100 ಮೀಟರ್ ಓಡಿ ಒಲಿಂಪಿಕ್ಸ್ನಲ್ಲಿ 2 ಬಾರಿ ಚಿನ್ನ ಗೆದ್ದವನು. ಆತ ಹೇಳ್ತಾನೆ, ನಾನು 9 ಸೆಕೆಂಡ್ ಓಡೋದಕ್ಕೆ 4 ವರ್ಷ ಪ್ರಯತ್ನ ಪಟ್ಟಿದ್ದೆ. ಆದ್ರೆ ಇವತ್ತಿನ ಹುಡುಗರು 2-3 ತಿಂಗಳ ಪ್ರಯತ್ನ ಪಟ್ಟು ನೋಡಿ ಕೈ ಚೆಲ್ಲಿ ಬಿಡ್ತಾರೆ. ಹೀಗಾದ್ರೆ ಸಕ್ಸಸ್ ಹೇಗೆ ಸಾಧ್ಯ ಅಂತ ಅವನು ಪ್ರಶ್ನೆ ಮಾಡ್ತಾನೆ. ಫ್ರೆಂಡ್ಸ್, ಇವತ್ತಿನ ಈ 15 ಸೆಕೆಂಡ್ಸ್ ರೀಲ್ಸ್ ಯುಗದಲ್ಲಿ ನಮಗೆ ಸಕ್ಸಸ್ಸು ಬೇಗ ಬೇಕು. ಮೊಟ್ಟೆ ಒಡೆದು ಆಮ್ಲೆಟ್ ಆಗುವಷ್ಟರಲ್ಲಿ ನಾವು ಪವರ್ಫುಲ್ ವ್ಯಕ್ತಿಗಳಾಗಬೇಕು, ಸಕ್ಸಸ್ಫುಲ್ ವ್ಯಕ್ತಿಗಳಾಗಬೇಕು, ಜನಪ್ರಿಯರಾಗಬೇಕು, ಕೋಟ್ಯಾಂತರ ರೂಪಾಯಿ ದುಡ್ಡು ಬಂದು ನಮ್ಮ ಬ್ಯಾಂಕ್ ಅಕೌಂಟ್ನಲ್ಲಿ ಬೀಳ್ಬೇಕು ಅಂತ ಫೀಲ್ ಮಾಡ್ತೀವಿ. ಬಟ್ ಯಾವಾಗ ಸಕ್ಸಸ್ ಲೇಟ್ ಆಗುತ್ತೋ ನಮ್ಮ ಕನಸು ಚಿಗುರೋದಿಲ್ಲ, ಬಾಡೋಕೆ ಆರಂಭ ಆಗುತ್ತೆ. ನೀವು ದಿನಕ್ಕೆ 4 ಗಂಟೆ ಮೊಬೈಲ್ನಲ್ಲೇ ಕಳಿತೀರಿ. ಫ್ರೆಂಡ್ಸ್ ನಿಮ್ ಜೊತೆ ಇಲ್ಲದೆ ಇದ್ರೆ ಒಂಟಿ ಅನ್ನೋ ಭಯ, ಅದ್ಯಾವುದೋ ಸ್ಟ್ರೇಂಜರ್ ಜೊತೆ ಮೂಲೆಯಲ್ಲಿ ಕುಳಿತುಕೊಂಡು ದಿನಪೂರ್ತಿ ಚಾಟ್ ಮಾಡ್ತೀರಿ. ರೆಸ್ಟ್ ಬೇಕು ಅಂತ ಮೂವಿ ನೋಡ್ತೀರಿ, ಅದರ ಗುಂಗಿನಲ್ಲೇ ಒಂದು ವಾರ ವೇಸ್ಟ್ ಮಾಡ್ತೀರಿ. ಹಗಲು ನಿದ್ದೆ ಮಾಡ್ತೀರಿ, ಗೂಬೆ ಹಾಗೆ ರಾತ್ರಿ ಎಲ್ಲ ಎಚ್ಚರ ಇರ್ತೀರಿ. ಜಂಕ್ ಫುಡ್ ತಿಂದು ಅಸಿಡಿಟಿ ಮಾಡಿಕೊಂಡು ಜೀರಾ ಕುಡಿತೀರಿ. ಎಕ್ಸ್ಟ್ರಾಡಿನರಿ ಅಲ್ವಾ? ಕೊನೆಗೆ ನನಗದಿಲ್ಲ, ಇದಿಲ್ಲ, ಮನೆಯಲ್ಲಿ ಸಪೋರ್ಟ್ ಇಲ್ಲ, ಗರ್ಲ್ ಫ್ರೆಂಡ್ ಇಲ್ಲ, ಬಾಯ್ ಫ್ರೆಂಡ್ ಇಲ್ಲ ಅಂತ ಹೇಳಿ ಇರೋ ಫ್ರೆಂಡ್ಸ್ಗಳನ್ನೆಲ್ಲ ಸ್ವಾರ್ಥಿಗಳ್ರಿ ಅವರು ಅಂತ ಜರಿದು ಕೈ ತೊಳೆದ್ಕೊಂಡು ಬಿಡ್ತೀರಿ. ಅಷ್ಟೇ ಅಲ್ಲ, ಈ ನಡುವೆ ಈ ದರಿದ್ರ ರಾಜಕಾರಣಿಗಳಿಂದ ದೇಶಾಣೆ ಸರಿಯಲ್ಲ, ಹಾಳಾಗಿ ಹೋಯ್ತು ಅಂತ ತೀರ್ಪು ಕೊಟ್ಬಿಡ್ತೀರಿ.
ದೇಶ ಕತೆ ಇಷ್ಟೇ ಕಣಮ್ಮ, ಇಲ್ಲಿ ಚಿಂತೆ ಮಾಡಿ ಲಾಭ ಇಲ್ಲಮ್ಮ.
ಈ ದೇಶದ ಕತೆ ಇಷ್ಟೇ.
ಇವೆಲ್ಲದರ ನಡುವೆ ನೀವೇ ಇಷ್ಟಪಟ್ಟು ಕಷ್ಟಪಟ್ಟು ಪ್ರೀತಿಯಿಂದ ಪಾಲಿಸಿ ಪೋಷಿಸಿಕೊಂಡು ಬಂದು ಕನಸು ಅನ್ನೋ ಕೂಸು ಇವತ್ತು ಸೊರಗಿ ಸಿಪ್ಪೆ ಆಗಿರುತ್ತೆ. ಫ್ರೆಂಡ್ಸ್, ಹಾರ್ಡ್ ವರ್ಕ್ ಇಲ್ಲದೆ ಸಕ್ಸಸ್ ಸಿಗೋದಿಲ್ಲ, ಸಕ್ಸಸ್ ಇಲ್ಲದೆ ಹಣ ಬರಲ್ಲ, ಮಣಿ ಇಲ್ಲದವನನ್ನ ಅದ್ಯಾವ ಹುಡುಗಿನೂ ಹಣಿ ಅಂತ ಕರೆಯೋದಿಲ್ಲ. ಜೀವನ ಭದ್ರತೆಗೆ ಹುಡುಗಿಯರು ಮೊದಲು ನೋಡೋದು ಆರ್ಥಿಕ ಸುಭದ್ರತೆಯನ್ನ. ಅದ್ಯಾವುದೋ ದಾರಿಲಿ ಹೋಗೋ ತಿರುಕನನ್ನ ಮದುವೆ ಆಗಿ ಭಿಕ್ಷೆ ಎತ್ತೋಕೆ ಅವರೇನು ಹುಚ್ಚರ? ಹಾಗಾಗಿ ವಿಟಮಿನ್ ಎಂಗಾಗಿ ನೀವು ಕಂಡ ಕನಸು ನನಸಾಗ್ಲೇಬೇಕು. ಅದಕ್ಕೆ ಹಾರ್ಡ್ ವರ್ಕ್ ಅನ್ನೋ ಪ್ರೋಟೀನು, ತಾಳ್ಮೆ, ನಿರಂತರತೆ ಅನ್ನೋ ಮಿನರಲ್ ಮತ್ತು ಸಾಲ್ಟ್ಗಳ ನೀರು ನಿರಂತರವಾಗಿ ಸುರಿತಾನೆ ಇರಬೇಕು. ಬೆಳೆಯುವ ಸಸಿಯನ್ನ ಕಿತ್ತು ಕಿತ್ತು ಬೇರು ಉದ್ದವಾದವ ಅಂತ ನೋಡಕ್ ಹೋಗಬೇಡಿ. It takes time, don't disturb, keep feeding. ಅಯ್ಯೋ, ನನ್ನಿಂದ ಒತ್ತಡ ತಡ್ಕೊಳಕ್ ಆಗಲ್ಲ ರೀ, ನಾನು ಮಿರರ್ನ ಹಾಗೆ, ನನ್ನ ಜೊತೆ ಇನ್ನೊಬ್ರು ಯಾವ ರೀತಿ ಬಿಹೇವ್ ಮಾಡ್ತಾರೋ ಅದ್ರ ಮೇಲೆ ನನ್ನ ರಿಯಾಕ್ಷನ್ ನಿಂತಿರುತ್ತೆ ಅಂತ ಒಂದಲ್ಲ ಒಂದು ಕಾರಣಗಳನ್ನ ಹೇಳ್ತಾ ನಿಮ್ಮ ಸೋಲುಗಳಿಗೆ ನೀವು ಎದೆ ಒಡ್ತಾ ಇರ್ತೀರಿ. ಇರೋದೆಲ್ಲ ಬಿಟ್ಟು ಇರೋದ ಅದ್ಯಾವುದೋ ಒಂದ್ರ ಕಡೆಗೆ ಹೋಗ್ತಾ ಇರ್ತೀರಿ. ಆದ್ರೆ ನೆನಪಿಡಿ, ಈ ಅಸ್ಥಿರತೆ ನಿಮ್ಮನ್ನ ಯಾವುದೇ ಎತ್ತರಕ್ಕೂ ಒಯ್ಯೋದಿಲ್ಲ ರೀ. ಕಳೆದ ವರ್ಷದ ಹಾಸಿಗೆಯಲ್ಲೇ ಒಬ್ಬಂಟಿಯಾಗೆ ಒದ್ದಾಡ್ತಾ ಬಿದ್ದಿರ್ತೀರಿ ಅಷ್ಟೆ. ಯಾಕಂತ ಅಂದ್ರೆ ಸಬೂಬು ನೀಡುವವನು ಎಂದಿಗೂ ಸಮರ್ಥ ನಾಯಕನಾಗೋದಿಲ್ಲ, ಮರಿಬೇಡಿ. ಒಂದು ಬಾರಿ ಎಲ್ಲಾ ಆಯಾಮಗಳಿಂದ ನಿಮ್ಮನ್ನ ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ನೀವು ಯಾರು, ನಿಮಗೆ ಹೇಗೆ ಬದುಕಬೇಕನ್ನೋ ಆಸೆ ಇದೆ, ಹಾಗೆ ಬದುಕೋಕೆ ಏನು ಮಾಡಬೇಕು, ಈಗ ದಿನಕ್ಕೆ ಎಷ್ಟು ಗಂಟೆಗೆ ದುಡಿತಾ ಇದ್ದೀನಿ, ಇನ್ನು ಎಷ್ಟು ಗಂಟೆ ದುಡಿದ್ರೆ ನಾನು ನನ್ನ ಗುರಿಯನ್ನ ತಲುಪಬಲ್ಲೆ ಅನ್ನೋ ಪ್ಲಾನ್ ಹಾಕೊಳ್ಳಿ. Friends, goals don't care how you are feeling. ನಿಮ್ಮ ಫೀಲಿಂಗ್ಗಳಿಗೆ ನಿಮ್ಮ ಗುರಿಗಳು ಯಾವತ್ತೂ ಕೇರ್ ಮಾಡಲ್ಲ. ಹಾಗಾಗಿ ಯಾರಿಗಾದ್ರೂ ಸುಳ್ಳು ಹೇಳಿ ಪರವಾಗಿಲ್ಲ, ಆದ್ರೆ ನಿಮಗೆ ನೀವೇ ಯಾವತ್ತು ಆತ್ಮವಂಚನೆ ಮಾಡ್ಕೊಳ್ತೀರೋ ಅವತ್ತಿನಿಂದಾನೇ ನಿಮ್ಮ ಸೋಲು ಆರಂಭ ಆಗುತ್ತೆ.
ಬಾಡುವಂಥ ಹೂವೇ ಬಾಡುವ ಏಕೆ?
Kill your feelings until you win. ನೀವು ಯಶಸ್ವಿ ಆಗೋವರೆಗೂ ನಿಮ್ಮ ಫೀಲಿಂಗ್ಗಳನ್ನ ಕತ್ ಹಿಚುಕಿ ಕೊಂದು ಬಿಡಿ. ನೀವು ಯಾವಾಗ ಎಲ್ಲಿದ್ರಿ, ನೀವು ಎಷ್ಟು ದುಡಿದಿದ್ದೀರಿ, ಇದೆಲ್ಲ ನಿಮಗೆ ಗೊತ್ತು. ಹೀಗೆ ಮಾಡ್ತಾ ಹೋದ್ರೆ ಮುಂದೆ ಹೋಗ್ತೀರಾ ಅಥವಾ ಹಿಂದೆ ಇರ್ತೀರಾ, ಮೇಲಕ್ಕೆ ಇರ್ತೀರಾ ಅಥವಾ ಕೆಳಕ್ಕೆ ಬೀಳ್ತೀರಾ ಅನ್ನೋದು ಕೂಡ ನಿಮಗೆ ಗೊತ್ತು. ಗೆಲ್ತೀನಿ ಅನ್ನೋದಾದ್ರೆ ಓಕೆ, ಆದ್ರೆ ಸೋಲ್ತೀನಿ ಅನ್ನೋ ಮುನ್ಸೂಚನೆ ಈಗಲೇ ಸಿಗ್ತಾ ಇದೆ ಅನ್ನೋದಾದ್ರೆ ಯಾಕೆ ಸುಮ್ಮನಿದ್ದೀರಿ?
ಎರಡನೇ ಭಾಗಕ್ಕಾಗಿ ನಮ್ಮ ಎಫಿಷಿಯಂಟ್ ವೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. Thank you.